ಮನಿ ಪ್ಲಾಂಟ್ ಬದಲು ಈ ಗಿಡವನ್ನು ಮನೆಯಲ್ಲಿ ನೆಟ್ಟರೆ ಅದೃಷ್ಟ ನೆಲೆಯೂರುತ್ತದೆ ಅಂತಲೇ ಹೇಳಬಹುದು. ಆ ಗಿಡಗಳಿಂದ ನಿಮ್ಮ ಮನೆಯಲ್ಲಿರುವಂತಹ ಗ್ರಹಚಾರ ದೋಷಗಳು ನಿವಾರಣೆ ಆಗುತ್ತದೆ. ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ಆ ಗಿಡ ಹೀರಿಕೊಂಡು ಸಕಾರಾತ್ಮಕ ಶಕ್ತಿಯನ್ನು ನಿಮ್ಮ ಮನೆಗೆ ಪಸರಿಸುವಂತೆ ಮಾಡುತ್ತೆ. ಯಾವ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಗಳು ಸದಾ ಇರುತ್ತದೋ ಆ ಮನೆಯಲ್ಲಿ ಜಗಳ ಇರುವುದಿಲ್ಲ, ಆ ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆಗಳು ಇರುವುದಿಲ್ಲ, ಆ ಮನೆಯಲ್ಲಿ ಬಡತನ ಇರುವುದಿಲ್ಲ, ಆ ಮನೆಯಲ್ಲಿ ಕಷ್ಟದ ಪರಿಸ್ಥಿತಿ ಯಾವುದೂ ಇರುವುದಿಲ್ಲ. ಆ ಗಿಡ ಯಾವುದು, ಅದು ಎಲ್ಲಿ ಸಿಗುತ್ತೆ, ಇನ್ನು ಅನೇಕ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೇನಾದರೂ ಇಂತಹ ಗಿಡಗಳು ಬೇಕಿದ್ದರೆ ಬೇಕು ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ. ಹಾಗೂ ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಶ್ರೀ ಮಂಜುನಾಥ ಗುರುಗಳಿಗೆ ಇವತ್ತೇ ಒಂದು ಕರೆ ಮಾಡಿ ಪರಿಹಾರವನ್ನು ಪಡೆದುಕೊಳ್ಳಿ. ನೀವು ಅನೇಕ ಮನೆಗಳು ಮತ್ತು ಕಚೇರಿಗಳಲ್ಲಿ ಈ ಗಿಡವನ್ನು ನೋಡಿರಬಹುದು. ಇದು ಸೌಂದರ್ಯವನ್ನು ಹೆಚ್ಚಿಸುವುದು ಮಾತ್ರವಲ್ಲ, ವಾಸ್ತುಶಾಸ್ತ್ರದಲ್ಲಿಯೂ ಸಹ ಇದು ವಿಶೇಷ ಮಹತ್ವವನ್ನು ಹೊಂದಿದೆ. ಇದು ಮನೆಯ ವಾತಾವರಣದಿಂದ ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕುತ್ತದೆ ಮತ್ತು ಸಕಾರಾತ್ಮಕತೆಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಆದರೆ ಸರಿಯಾದ ದಿಕ್ಕಿನಲ್ಲಿ ಈ ಗಿಡವನ್ನು ಇಡಬೇಕಾಗುತ್ತದೆ. ಮೊದಲು ಅದು ಯಾವ ಗಿಡ ಅಂತ ನೋಡೋಣ. ಅದೇ ಬಿದಿರಿನ ಗಿಡ. ವಾಸ್ತುಶಾಸ್ತ್ರದ ಪ್ರಕಾರ ಡ್ರಾಯಿಂಗ್ ರೂಮ್ ಅಥವಾ ಲಿವಿಂಗ್ ರೂಮ್ನಲ್ಲಿ ಬಿದಿರಿನ ಗಿಡವನ್ನು ಇಡುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಹಾಗೆ ಮಾಡುವುದರಿಂದ ಕುಟುಂಬ ಸದಸ್ಯರಲ್ಲಿ ಪ್ರೀತಿ ಮತ್ತು ಸಾಮರಸ್ಯವನ್ನು ಬೆಳೆಸುತ್ತದೆ. ಈ ಸಸ್ಯವು ಶಾಂತ ಮತ್ತು ಸಮತೋಲನ ವಾತಾವರಣ ಕೂಡ ಸೃಷ್ಟಿ ಮಾಡುತ್ತದೆ. ಸರಿಯಾದ ಸ್ಥಳದಲ್ಲಿ ಇರಿಸಿದಾಗ ಅದು ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಜೀವನದಲ್ಲಿ ಸಂತೋಷ, ನೆಮ್ಮದಿ, ದುಡ್ಡು, ಕಾಸು, ಶಾಂತಿ ಮತ್ತು ಆರೋಗ್ಯ ಎಲ್ಲವನ್ನೂ ಕೊಡುತ್ತದೆ. ವಾಸ್ತು ಪ್ರಕಾರ ನಿಮ್ಮ ಮನೆ ಅಥವಾ ಕಚೇರಿಯ ಪೂರ್ವ ದಿಕ್ಕಿನಲ್ಲಿ ಈ ಬಿದಿರಿನ ಗಿಡವನ್ನು ಇಡುವುದರಿಂದ ನೀವು ಅಂದುಕೊಂಡಂತಹ ಪ್ರತಿಯೊಂದು ಕೆಲಸಗಳು ಬೇಗ ಸರಾಗವಾಗಿ ಆಗುತ್ತದೆ. ಯಾವುದೇ ಶತ್ರುಗಳ ಕಾಟ ಇದ್ದರೂ ಕೂಡ ಆ ಗಿಡ ತಡೆಯುತ್ತದೆ ಮತ್ತು ಮಾಟಮಂತ್ರ, ವಾಮಾಚಾರ, ದುಷ್ಟಶಕ್ತಿ, ಗ್ರಹಚಾರ ದೋಷಗಳನ್ನು ಕೂಡ ಅದು ಎಲ್ಲವನ್ನು ಹೀರಿಕೊಂಡು ಮನೆಗೆ ಒಳ್ಳೆಯದನ್ನು, ಒಳ್ಳೆಯ ಸುಗಂಧ ಪರಿಮಳವಾದಂತಹ ಸುವಾಸನೆ ಇರುವಂತಹ ಶಾಂತಿಯುತ ನೆಮ್ಮದಿಯುತ ಗಾಳಿಯನ್ನು ಬೀಸುತ್ತದೆ. ಬಿದಿರಿನ ಗಿಡವನ್ನು ಎಲ್ಲಿ ನೆಡಬೇಕು ಅಂತ ನೋಡೋದಾದರೆ, ಬಾತ್ರೂಮ್ ಅಥವಾ ಶೌಚಾಲಯದ ಬಳಿ ಬಿದಿರಿನ ಗಿಡವನ್ನು ಎಂದಿಗೂ ನೆಡಬೇಡಿ. ಅಡುಗೆ ಮನೆಯಲ್ಲಿ ಇದನ್ನು ಇಡಬಾರದು. ಯಾವಾಗಲೂ ಈ ಸಸ್ಯವನ್ನು ಸ್ವಚ್ಛವಾದ ಸ್ಥಳದಲ್ಲಿ ಇರಿಸಬೇಕು. ಅದನ್ನು ಕೊಳಕು ಸ್ಥಳದಲ್ಲಿ ಇಡುವುದರಿಂದ ಶುಭ ಫಲಿತಾಂಶಗಳು ಬರುವುದಿಲ್ಲ. ಸಸ್ಯದಲ್ಲಿ ಆಗಾಗ ನೀರನ್ನು ಬದಲಾಯಿಸುತ್ತಾ ಬರಬೇಕಾಗುತ್ತದೆ. ಈ ಗಿಡ ನೀವು ಬೇಕು ಅನ್ನೋದಾದರೆ ತಗೊಳ್ಬೇಕು, ಇದನ್ನು ಮನೆಯಲ್ಲಿಟ್ಟು ಪ್ರತಿನಿತ್ಯ ಇದು ಒಳ್ಳೆಯದಾಗಬೇಕು ಅನ್ನೋದಾದರೆ ಯಾವುದಕ್ಕೂ ಯೋಚನೆ ಮಾಡಬೇಡಿ. ಪಂಡಿತರು, ದೈವಜ್ಞ ಗುರುಗಳು ಆದಂತಹ ಶ್ರೀ ಮಂಜುನಾಥ್ ಅವರಿಗೊಂದು ಕರೆ ಮಾಡಿ. ಸಾಕಷ್ಟು ಜನರಿಗೆ ಈ ಗಿಡವನ್ನು ಕೊಟ್ಟಿದ್ದಾರೆ. ನಿಮಗೂ ಕೂಡ ಫೋನ್ ಮಾಡಿ ಕೊರಿಯರ್ ಮುಖಾಂತರ ಸುರಕ್ಷಿತವಾಗಿ ನಿಮಗೆ ಕಳಿಸ್ಕೊಡ್ತಾರೆ.